ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತಲೆ ಕೂದಲಿಗೆ ಹಚ್ಚುವ ಬೃಂಗರಾಜ ಎಣ್ಣೆ ಮಾಡುವ ವಿಧಾನ ನೋಡುವ. ಬೃಂಗರಾಜ ಕೂದಲಿಗೆ ಅಷ್ಟು ಪೋಷಕ, ಹಾಗಾಗಿ ಭೃಂಗರಾಜವನ್ನು ಕೇಶರಾಜ ಅಂತಲೂ ಕರೆಯುತ್ತಾರೆ. ಬೃಂಗರಾಜ ಎಣ್ಣೆ ಕೂದಲು ಉದುರುವುದನ್ನು ತಡೆಯುತ್ತದೆ, ಕೂದಲಿನ ಬೇರುಗಳನ್ನು ಆಳದಿಂದ ಬಲಪಡಿಸುತ್ತದೆ, ತಲೆ ಚರ್ಮದಲ್ಲಿ ರಕ್ತ ಸಂಚಾರ ಹೆಚ್ಚಿಸಿ ಕೂದಲು ಬೇಗ ಬೆಳೆಯಲು ಸಹಾಯ ಮಾಡುತ್ತದೆ. ಡ್ಯಾಂಡ್ರಫ್, ಕೂದಲು ಒಣಗುವುದು, ಸ್ಪ್ಲಿಟ್ ಎಂಡ್ಸ್ ಇವುಗಳನ್ನು ಕೂಡ ಕಡಿಮೆ ಮಾಡುತ್ತದೆ. ಇದನ್ನು ನಿರಂತರವಾಗಿ ಹಚ್ಚಿದರೆ ಕೂದಲು ಮೃದುವಾಗಿ ತುಂಬ ಶೈನಿಂಗ್ ಕೂದಲಲ್ಲಿ ಬರುತ್ತದೆ ಮತ್ತು ಬಿಳಿ ಕೂದಲು ಬೇಗ ಬರುವುದನ್ನು ಕೂಡ ತಡೆಯುತ್ತದೆ. ಕೆಲವರಿಗೆ ಚಿಕ್ಕ ಪ್ರಾಯದಲ್ಲಿ ಬಿಳಿ ಕೂದಲು ಬರುತ್ತದೆ. ಈ ಎಣ್ಣೆ ನಿರಂತರವಾಗಿ ಹಚ್ಚಿದರೆ ಆ ಬಿಳಿ ಕೂದಲು ಕೂಡ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಈ ಎಣ್ಣೆ ಮಾಡಲಿಕ್ಕೆ ಇಚ್ಛೆ ಪಡುವವರಿಗೆ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದೇನೆ, ಹಾಗಾಗಿ ವಿಡಿಯೋ ಕೊನೆಯ ತನಕ ನೋಡಿ. ಇದು ಬೃಂಗರಾಜ ಸಸ್ಯ. ಇದನ್ನು ಮಳೆ ಬರ್ತಾ ಇರುವಾಗ ಕೊಯ್ದಿದ್ದರಿಂದ ಸ್ವಲ್ಪ ನೀರಿನ ಅಂಶ ಇತ್ತು. ನೀರಿನ ಅಂಶ ಡ್ರೈ ಆಗಲಿಕ್ಕೆ ಇದನ್ನು ಪೇಪರಲ್ಲಿ ಸುತ್ತಿ ಇಟ್ಟಿದ್ದೆ. ಬೃಂಗರಾಜ ಸಸ್ಯದಲ್ಲಿ ನೋಡಿ ಈ ರೀತಿ ಹೂವು ಬಂದಿರ್ತದೆ. ಇದು ಬೀಜ ಕೂಡ ಇದು ಸ್ವಲ್ಪ ದಿನಕ್ಕೆ ಒಣಗಿ ಈ ಬೀಜ ಉದುರಿದರೆ ನಂತರ ನಮಗೆ ಅದು ಬಿಳಿಯಾಗಿ ಕಾಣ್ತದೆ. ನೋಡಿ, ತೋರಿಸ್ತೇನೆ ಅದು ಕೂಡ. ನೋಡಿ, ಈ ರೀತಿ ಬಿಳಿಯಾಗಿ ಕಾಣ್ತದೆ. ಈಗ ಇದರಲ್ಲಿರುವ ಬೀಜ ಎಲ್ಲ ಒಣಗಿ ಬಿದ್ದಿದೆ. ಮೊದಲಿಗೆ ಈ ರೀತಿ ಇರ್ತದೆ ನೋಡಿ, ಹಸಿರಾಗಿ. ಬೃಂಗರಾಜ ಸಸ್ಯ ವರ್ಷ ಪೂರ್ತಿ ಸಿಗ್ತದೆ. ನೀರಿರುವ ಜಾಗದಲ್ಲಿ, ಹೊಳಗದ್ದೆಗಳು ಇವುಗಳ ಬಳಿ ಸುಲಭವಾಗಿ ಸಿಗ್ತದೆ. ಮಳೆಗಾಲದಲ್ಲಿ ಇದು ಜಾಸ್ತಿ ಗದ್ದೆಗಳಲ್ಲಿ ಸಿಗ್ತದೆ. ಆವಾಗ ನಾವು ವರ್ಷಕ್ಕೆ ಬೇಕಾಗುವಷ್ಟು ಈ ಎಣ್ಣೆಯನ್ನು ತಯಾರಿಸಿ ಇಡ್ತೇವೆ. ನೋಡಿ, ಈ ಬೀಜವನ್ನು ನಾನು ತೆಗಿತಾ ಇದ್ದೇನೆ. ನೋಡಿ, ಇದೆಲ್ಲ ಬೀಜ. ಈ ಬೀಜ ಒಣಗ್ತಾ ಬರುವಾಗ ಕಪ್ಪಗಾಗಿ ಉದುರ್ತದೆ. ಆ ನಂತರ ಈ ರೀತಿ ಬಿಳಿಯಾಗಿ ಹೂವಿನ ಥರ ನಮಗೆ ಕಾಣ್ತದೆ ನೋಡಿ, ಈ ರೀತಿ. ಇದೀಗ ಬೀಜ ಎಲ್ಲ ಉದುರಿ ಹೋಗಿದೆ. ಎಣ್ಣೆ ಮಾಡಲಿಕ್ಕೆ ಬೃಂಗರಾಜ ಸಸ್ಯ ಸಿಕ್ಕಿದರೆ ಒಳ್ಳೆಯದು. ಒಂದು ವೇಳೆ ಸಿಗದಿದ್ದರೆ ಈ ಎಣ್ಣೆ ಮಾಡಲಿಕ್ಕೆ ಇಚ್ಛೆ ಪಡುವವರು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಒಣ ಬೃಂಗರಾಜ ಎಳೆಗಳು ಅಥವಾ ಪೌಡರ್ ರೂಪದಲ್ಲಿ ಸಿಗ್ತದೆ. ಅಂಗಡಿಯಲ್ಲಿ ದೊರಕುವ ಒಣ ಬೃಂಗರಾಜ ಬಳಸಿಯೂ ಇದೇ ರೀತಿ ಎಣ್ಣೆ ತಯಾರಿಸಬಹುದು. ಇದರಲ್ಲಿ ನೀರಿನ ಅಂಶ ಸ್ವಲ್ಪವೂ ಇರಬಾರ್ದು. ಈಗ ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇಡೀ ಹಾಕಿದರೆ ಬೇಗ ಇದು ಪುಡಿ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಕಟ್ ಮಾಡಿ ಹಾಕಿದರೆ ಒಳ್ಳೆಯದು. ನೋಡಿ, ಇದು ಬೀಜ. ಇದನ್ನು ಪಾಟಲ್ಲಿ ಹಾಕಿದರೆ ಗಿಡ ಬರ್ತದೆ. ನೋಡಿ, ಇದನ್ನು ಕೂಡ ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಹಾಕಿದ ನಂತರ ಸ್ವಲ್ಪ ನೀರು ಹಾಕದೆ ಇದನ್ನು ಒಂದೆರಡು ಸುತ್ತು ಗ್ರೈಂಡ್ ಮಾಡಬೇಕು. ನೋಡಿ, ಗ್ರೈಂಡ್ ಮಾಡಿ ತಂದಿದ್ದೇನೆ. ಗ್ರೈಂಡ್ ಮಾಡಿದ ನಂತರ ಕೈಯಲ್ಲಿ ಮುಟ್ಟಿದರೆ ಕೈ ಕೂಡ ಕಪ್ಪಗಾಗ್ತದೆ ನೋಡಿ.
ಒಂದು ಲೀಟರ್ ತೆಂಗಿನ ಎಣ್ಣೆ ಪಾತ್ರೆಗೆ ಹಾಕಿ ಗ್ಯಾಸ್ ಆನ್ ಮಾಡಿ ಇದನ್ನು ಬಿಸಿ ಆಗಲಿಕ್ಕೆ ಇಡಬೇಕು. ಗ್ಯಾಸ್ ಈಗ ಫಾಸ್ಟಲ್ಲಿ ಇಟ್ಟಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಗ್ಯಾಸ್ ಫುಲ್ಲು ಸ್ಲೋ ಮಾಡಿ ಪುಡಿ ಮಾಡಿಟ್ಟ ಭೃಂಗರಾಜವನ್ನು ಸೇರಿಸಿ ಇದನ್ನು ಇಪ್ಪತ್ತು ನಿಮಿಷದವರೆಗೆ ಕಾಯಿಸಿಕೊಳ್ಳಬೇಕು. ಗ್ಯಾಸು ಯಾವುದೇ ಕಾರಣಕ್ಕೂ ಫಾಸ್ಟ್ ಇಡಲಿಕ್ಕೆ ಇಲ್ಲ. ಬೃಂಗರಾಜ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಬರುವಾಗ ಈ ಬಬಲ್ಸ್ ಕೂಡ ನೋಡಿ ಕಡಿಮೆ ಆಗ್ತಾ ಬರ್ತದೆ. ಎಣ್ಣೆ ಕಾಯ್ತಾ ಇರುವಾಗ ಪದೇ ಪದೇ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿ ನೋಡ್ತಾ ಇರಬೇಕು. ಗ್ಯಾಸ್ ಸ್ಲೋ ಇಟ್ಟು ಎಣ್ಣೆ ಕಾಯಲಿಕ್ಕೆ ಇಟ್ಟು ಇಪ್ಪತ್ತು ನಿಮಿಷ ಆಗ್ತಾ ಬಂದಿದೆ. ಇಷ್ಟು ಸಾಕು. ಈಗ ಗ್ಯಾಸನ್ನು ನಾನಿಲ್ಲಿ ಆಫ್ ಮಾಡಿದ್ದೇನೆ. ಈಗ ನಿಮಗೆ ತೋರಿಸ್ತೇನೆ ನೋಡಿ. ಒಂದು ಈ ರೀತಿಯ ಸ್ವಲ್ಪ ದಂಟನ್ನು ತೆಗೆದು ಸ್ವಲ್ಪ ತಣ್ಣಗಾದ ನಂತರ ಕೈಯಲ್ಲಿ ಮುರಿದರೆ ಅದು ಕ್ರಿಸ್ಪಿಯಾಗಿ ಮುರಿತದೆ ನೋಡಿ. ಹಸಿ ಇರಬಾರ್ದು. ಈಗ ಇದು ಎಣ್ಣೆ ಆಗಿದೆ. ಇಲ್ಲಿ ಗ್ಯಾಸ್ ಆಫ್ ಮಾಡಿದ ನಂತರ ಪೂರ್ತಿ ಎಣ್ಣೆ ತಣ್ಣಗಾದ ನಂತರ ಇದನ್ನು ಸೋಸಿಕೊಳ್ಬೇಕು. ನೋಡಿ, ಎಣ್ಣೆ ಕಲರ್ ನೋಡಿ ಹಸಿರು ಹಸಿರಾಗಿದೆ. ಈ ಎಣ್ಣೆ ನಾನು ಈ ಮಳೆಗಾಲದಲ್ಲಿ ಎರಡನೇ ಸಲ ಮಾಡೋದು. ಇದನ್ನು ನಾವು ವರ್ಷ ಪೂರ್ತಿಗೆ ಬೇಕಾಗುವಷ್ಟು ಒಂದು ಎರಡು ಲೀಟರ್ನಷ್ಟು ಮಾಡಿಡ್ತೇನೆ. ಏನು ಹಾಳಾಗೋದಿಲ್ಲ. ವರ್ಷ ಪೂರ್ತಿ ಇದನ್ನೇ ತಲೆಗೆ ಹಚ್ಚಿಕೊಳ್ಳೋದು. ಈಗ ನೋಡಿ, ಒಂದು ಸಲ ದೊಡ್ಡ ಸ್ಟ್ರೈನರಲ್ಲಿ ಸೋಸಿದ ನಂತರ ಈಗ ಇನ್ನೊಮ್ಮೆ ಇದನ್ನು ಚಿಕ್ಕ ಸ್ಟ್ರೈನರಲ್ಲಿ ಸೋಸಿಕೊಳ್ಬೇಕು. ಇದೀಗ ಎರಡನೇ ಸಲ ನಾನು ಸೋಸಿಕೊಳ್ಳೋದು. ಆಗ ನಿಮಗೆ ಸ್ವಲ್ಪವೂ ಕಸ ಸಿಗೋದಿಲ್ಲ. ಇದಕ್ಕಿಂತ ಮೊದಲು ಕೂಡ ಒಂದು ಕೂದಲಿಗೆ ಹಚ್ಚುವ ಎಣ್ಣೆಯ ವಿಡಿಯೋ ಮಾಡಿ ಹಾಕಿದ್ದೇನೆ. ಅದರಲ್ಲಿ ಬೃಂಗರಾಜ ಮಾತ್ರ ಹಾಕಿಲ್ಲ, ಬೇರೆ ಎಲ್ಲ ಹಾಕಿದ್ದೇನೆ. ಬೇಕಿದ್ರೆ ಆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ ಅಥವಾ ಕಮೆಂಟ್ ಬಾಕ್ಸಲ್ಲಿ, ಬೇಕಿದ್ದವರು ಒಂದು ಸಲ ನೋಡಿ. ಇವಾಗ ನೋಡಿ, ಇದು ಸ್ಟ್ರೈನ್ ಮಾಡಿದ ನಂತರ ಇದರಲ್ಲಿ ತುಂಬ ಎಣ್ಣೆ ಇರ್ತದೆ. ಈಗ ಇದನ್ನು ಬಿಸಾಡಲಿಕ್ಕಿಲ್ಲ, ಇದನ್ನು ಒಂದು ದಿನ ಅಥವಾ ಎರಡು ದಿನ ಇದೇ ರೀತಿ ಇಟ್ಟು ಬಿಡಬೇಕು. ಆಗ ಇದರಲ್ಲಿರುವ ಎಣ್ಣೆ ಎಲ್ಲ ಕೆಳಗೆ ಇಳೀತದೆ. ಆನಂತರ ಈ ಕಸವನ್ನು ಬಿಸಾಡಿದರೆ ಆಯಿತು. ಇವತ್ತೇ ಬಿಸಾಡಲಿಕ್ಕಿಲ್ಲ. ನಾನು ಈ ರೀತಿ ಎಲ್ಲವನ್ನು ಇಟ್ಟು ಒಂದು ಸೈಡಿಗೆ ಇಟ್ಟು ಬಿಡ್ತೇನೆ. ಎರಡು ದಿನ ಹೀಗೆ ಇಡ್ತೇನೆ. ಈಗ ನೋಡಿ, ಬೃಂಗರಾಜ ಎಣ್ಣೆ ತಯಾರಾಗಿದೆ. ಇದನ್ನು ಕೈಗೆ ಹಾಕಿ ತೋರಿಸ್ತೇನೆ ನೋಡಿ, ಕಲರ್ ಹೇಗಿದೆ, ಹಸಿರು ಹಸಿರಾಗಿದೆ ನೋಡಿ, ಈ ರೀತಿ ಬರ್ತದೆ. ಇದನ್ನು ವರ್ಷ ಪೂರ್ತಿ ಇಟ್ಟರೂ ಹಾಳಾಗೋದಿಲ್ಲ, ಎರಡು ವರ್ಷ ತನಕ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ತೆಂಗಿನೆಣ್ಣೆ ಹಾಕಿದ್ರಿಂದ ಚಳಿಗಾಲದಲ್ಲಿ ಕೆಲವು ಕಡೆ ಈ ಎಣ್ಣೆ ಗಟ್ಟಿ ಆಗ್ತದೆ. ಆವಾಗ ಇದನ್ನು ಬಿಸಿಲಿಗೆ ಸ್ವಲ್ಪ ಇಟ್ಟು ಯೂಸ್ ಮಾಡಿ. ಈ ಎಣ್ಣೆ ಕೂದಲಿಗೆ ಹಚ್ಚುವಾಗ ಸ್ವಲ್ಪ ಉಗುರಿಗೆ ಬೆಚ್ಚ ಮಾಡಿ ಒಂದು ಕಾಟನ್ ಪೀಸ್ನಿಂದ ತಲೆಯ ಬುಡಕ್ಕೆ ಹಚ್ಚಿ ರಾತ್ರಿ ಪೂರ್ತಿ ಬಿಟ್ಟರೆ ಒಳ್ಳೆಯದು, ಅಥವಾ ಒಂದೆರಡು ಗಂಟೆ ತಲೆಯಲ್ಲಿಟ್ಟು ತಲೆ ಸ್ನಾನ ಮಾಡಿದರೆ ಆಯಿತು. ಏನಾದರೂ ಡೌಟ್ಸ್ ಕೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.